ಮತ್ತ ಹಗರೇನಲ್ಲ ಅದು.
ಏ, ಅವನ್ ಚೀಟಿ ಏನ್ ತಗೊಂಡಿರಲ್ಲ, ಅವನ್ ಚಿತ್ರ ಬಿಡೋದ ಆ ಚೀಟ್ಯಾಗನು ಈ ಹುಂಗ್ ಗುಂಬಿರೋ ನಾವು. ಅವ್ನ್ ಇಲ್ಲಿ ಹೊರಗೇನ್ ಮಾಡಿ ಗೊತ್ತೈತನ? ಕಟ್ಟ್ಯಾನ್ ಚೀಟಿ ಎಲ್ಲ ಕಳ್ಸ್ಕೊಂಡ್ರು, ಜಾರಕಿಹೊಳಿ ಚೀಟಿ ಕೊಟ್ರ. ಮನುಷ್ಯಾಗ 6-6 ಸಾವಿರ ರೂಪಾಯಿ ಕೊಟ್ರ ಅವ್ರು. ಜಾರಕಿಹೊಳಿ ಅವ್ರು ತಗೊಂಡು ಕಿಶ ಹಾಕೊಂಡಿವ. ಮತ್ತ ಈ ಕಟ್ಟ್ಯಾನ್ ಪಂಪ್ ಸೆಟ್ ಎಲ್ಲಿ ಐತಿ ನೋಡ್ಬೇಕಲ್ಲ ನಾವು. ಪೈಲಪ್ಪ ಪಂಪ್ ಸೆಟ್ ಬಡ್ದು ಮತ್ತ್ ಹಿಂದಿಂದ ಯಾವ ಅದಾವ ಹಂಗ ನೋಡ್ಕೋತ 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 ಈ ಚಿತ್ರ ನೋಡ್ದ, ಈ ಚಿತ್ರ ಬಿಡದ, ಆಚೆ ಕಡೆ ಆಚೆ ಕಡೆ ಚಿತ್ರದಾಗ ಬಿಡದ.
ಬಿಡಲ್ಲ.
ಇವ್ ಜಾರಕಿಹೊಳಿ ಚಿತ್ರ ಏನೈತಲ್ಲ, ಜಾರಕಿಹೊಳಿ ಚಿತ್ರ ಬಿಟ್ಟು ಕೈತಾನ್ ಚಿತ್ರ ಇವ್ ಜಾರಕಿಹೊಳಿ ತೋರ್ಸಾಕ್ ಕೊಟ್ಟಿದ್ಲ, ಅದ್ ಅವನ್ ಬಿಡೋದಿಲ್ಲ. ಈ ಬ್ಯಾರೆದ ಬಿಡೋಕ್ ಬಂದ್ವಿ. ಹಿಂಗ್ ತಲೆ ಓಡ್ಸಿವ್ ನಾವು ಮುಂದೆ.
ಬಾಯ್ಪೇಟ್ ಹಾಕಿ ಬಡದೈತಿ ಹೇಳತ್ತಲ್ಲಿ ನಿಮ್ಗ.
ಮತ್ತೆ ಇವ್ ಜಾರಕಿಹೊಳಿ ಕೊಟ್ಟಿದ್ಲ, ಅವನ್ ಅವಕ್ ಬಿಡೋದಿಲ್ಲ. ಈ ಕೈತಾನ ಪಾಣದಾಗ ಅದಾವಲ್ಲ, ಅವಕ್ಕ ಬಡ್ಕೋತ ಬಂದ್ವು. ಅವ್ನ್ ಕೊಟ್ಟದ ಉಳಿದ್ರು ಮೂಲಿಗೆ ಹೋಗುದು ಬಂದಿರ್ತ. ಅವ್ನ ರೊಕ್ಕ ಜರ ತಗೋತೀವಿ ಸ್ವಲ್ಪ.
ನಿಮ್ಗೂ 4,000 ಬಂದಿರ್ಬೇಕಲ್ಲ.
ಮತ್ತೊಂದ್ 4,000 ಕೊಡ.
ನಿಮ್ಮದ್ ಬರಕ್ಕಿಲ್ಲ.
ಹಾಜಾಗ.
ಬೆಲ್ಲ ಒಂದ್ 2 ಕಿಲೋ ಕೊಡ. ಮತ್ತೆ.
ನಿಮ್ಮ ಊರ ಅದು ತಗೊಂಡಿಲ್ಲ ರೊಕ್ಕ ಅನ್ನೋದು. ನಿಮ್ಮ ಊರ ತಗೊಂಡಾರ.
ಬರೋದ್ ಯಾಕೆ ಬಿಡ್ತೈತ್ರಿ ಮಂದಿ?
ಇದು ಇತ್ರಾಗ ಬೇರೆ ಬಂದ್ ಮಾಡಿದಾರ ಅಂತ್ರಪ್ಪ, ಸುಳ್ಳು ಖರೆ ಆಮೇಲೆ. ಮ್ಯಾಗಡೆ ಹುಲ್ಲಳ್ಳಿ ಅವನು ತಗೊಂಡಿಲ್ಲ ತಂದ. ಮತ್ತ ಈ ಶಿರಗಾಂವ್ ಇದು ಸುಲ್ತಾನ್ಪುರ ಒಂದು ಒಣವಿ ಮಾಡಿದಾರ. ಸುಲ್ತಾನ್ಪುರದಾಗು ಇಲ್ಲ, ಸುಲ್ತಾನ್ಪುರ ಅವ್ರುಗಳು ಅಂತ ತಗೋತು. ಮತ್ತ್ ಶಿರಗಾಂವ ಇದ ನಾವ್ ಹಿಂದ್ ಡಿಕ್ಕ್ಯಾಗ ನಿಂಗ್ 3-4 ದಿವಸ.
ರಕ್ಷಣೆ ತಗೊಂಡಿಲ್ರಿ ಏನ್ರಿ?
ಸಾವ್ಕಾರ ಗಾಡ್ಯಾಗ ಇದ್ದೀನಿ ನಾ ಹಿಂದ್ ಕುಂದದ. ಈಗ ಅವ ಎಲ್ಲಿ ಗಾಡಿ ತರ್ತಾನ, ಊಟ ಚಾ ಕುಡಿಯೋದ ಮತ್ತೆ ಹತ್ತದ ಹಿಂದ ಒಂದ್ 2 ದಿವಸ ಪ್ರಚಾರ ಕುಡಿದಿಲ್ಲ ನಾವು. 2 ದಿವಸ ಪ್ರಚಾರ ಕುಡಿದಾನ ಹೊಂಟಾನ. ಅಲ್ಲಿ ಹೋದ ಮತ್ತೆ ಹುಲ್ಲೊಳ್ಳಿ ಹಚ್ಚ. ಮತ್ತೆ ಇಲ್ಲಿ ಮಜಾಗ ಒಬ್ಬ ಹೆಂಗಸೇನ್ ಜಗ್ಗಿಲ್ಲ. ಆಕೆ ಫೋಟೋ ತಗೊಂಡ್ ಆ ಗಂಡನೇನ್ ಜಕ್ಕೊಂಡ್ ಹೋದಾರಲ್ಲ, ಆ ಫೋಟೋ ಹೊಡೆದಿದ್ದಾರೆ ಸಾಕಾರ. ಅದು ಆಕಿದು ಭಾಷಣದಾಗ ಮಾಡ್ತಾರೆ ನೋಡ್ತೀನಿ, 4 ದಿವಸ ಆಕಿದು ಭಾಷಣ ಆಯ್ತು ಬಾಯಲ್ಲಿ.
ಇಲ್ಲೇ ಬರ್ತಾರ ಅವ್ರ ಸಂತಿಗೆ ನಮ್ಮಲ್ಲೇನ.
ಬರ್ತಾರನ?
ನಮ್ಮ ಊರಕ್ಕೆ ಹೆಣ್ಮಗಳಕ್ಕೆ.
ಹಾ, ಅದ ಅವ್ರು ಹೇಳಿದಾರೆ ಸಾವುಕಾರ ಮೊನ್ನೆ.
ಮೊನ್ನೆ ಹೇಳ್ದಾರಲ್ಲ.
ಬಂದಾಗ ಅದನ್ನ ಹೇಳಿದಾನ. ಆ ಹೆಣ್ಮಗಳದ್ದು ನಮ್ಮ ಮ್ಯಾಲ ಭಾಳ ಅವಲಂಬ ಐತಿ, ಅವಲಂಬಕಾರ ಅದಾವ ಮಜಲಿ ಕ್ಷೇತ್ರದಾಗ ಮೊನ್ನೆ ಭಾಷಣ ಮಾಡಿದ.
ಅಂತ ಅವ್ರಿಗೂ ಮಂದಿಲ್ಲ.
ಅವರು ಮಂದೆಲ್ಲ ಅದಾರಪ್ಪ, ಅದಾರ ಖರೆ.
ಈಗ ಮತ್ತೆ ಫ್ಯಾಕ್ಟ್ರಿಯಾಗ ಅದಾವ ಚೇರ್ಮನ್.
ಯಾರು?
ಫ್ಯಾಕ್ಟ್ರಿ.
ಅವ ಹೋಗಿಲ್ಲ, ಅವನ ಹೆಸರು ತಗೋಬೇಡ ಇಲ್ಲಿ. ಅವ ಹಾದ ಅದಾನ್ ಖರೆ. ಅವ ಯಾವ ಅಂದ್ರ ಅದಾನ ಅವ ತಲಟಿ ಖರೆ ಸಾವುಕಾರ ಮನುಷ್ಯನ ಇಳ್ದವ, ಅದನ್ನ ಅನ್ನೋದಿಲ್ಲ ನಾವು. ಅವ್ನಿಗೆ ಯಾಕೆ ಹೇಳೋದ? ಅವ ಇವ್ ಗಲ್ಲನ್ ಕಡೆ ಹೋಗಿದಾನ.
ಬಾತ್ ಮುಂದೆ.
ಏನ್ ತಲಟಿ ಅಜ್ಜಪ್ಪ ಅವ ಅದಾವ.
ಎಲ್ಲಾ ರಾಶಿ ಅದು ರೀ. ಇವತ್ತು ಒಂದ್ 9 ಕ್ವಿಂಟಲ್ ತೆಗ್ದು ಇನ್ನ ಕೊಯ್ಯೋದೈತಿ, ಇನ್ನ 15 ಕ್ವಿಂಟಲ್ ಕೊಯ್ಯೋದೈತಿ ಮಡ್ಯದನ.